ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 News. ನಾನು ಶ್ರೀನಿಧಿ.
ಬಾಗಲಕೋಟೆ ಶ್ರೀಗಳ ಇಚ್ಛೆಯಂತೆ ತ್ರಿವೇಣಿ ಸಂಗಮದಲ್ಲಿ ಅಸ್ಥಿ ವಿಸರ್ಜನೆ. ಸ್ವಾಮಿ ಸಿದ್ದೇಶ್ವರರ ಆಶಯದಂತೆ ಅವರ ಅಸ್ಥಿಯನ್ನು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಐತಿಹಾಸಿಕ ಕೂಡಲ ಸಂಗಮದಲ್ಲಿ ವಿಸರ್ಜನೆ ಮಾಡಲಾಯಿತು. ಬೆಳಿಗ್ಗೆ 7 ಗಂಟೆಯಿಂದ 8:17ರವರೆಗೆ ವಿಜಯಪುರ ಜ್ಞಾನಯೋಗಾಶ್ರಮದ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ 5 ಮಡಿಕೆಗಳಲ್ಲಿ ಸಿದ್ದೇಶ್ವರ ಶ್ರೀಗಳ ಇಚ್ಛೆಯಂತೆ ಅಸ್ಥಿ ಸಹಿತ ಚಿತಾಭಸ್ಮ ಸಂಗ್ರಹ ಮಾಡಿ ತರಲಾಗಿತ್ತು. ಸುಮಾರು 900ರಿಂದ 10,000 ಜನರ ಸಮ್ಮುಖದಲ್ಲಿ ಎಲ್ಲ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಮಲಪ್ರಭಾ, ಕೃಷ್ಣ ಮತ್ತು ಘಟಪ್ರಭಾ ತ್ರಿವೇಣಿ ನದಿಗಳು ಸೇರುವ ಸ್ಥಳದಲ್ಲಿ ಸುಮಾರು 10ರಿಂದ 12 ಜನ ನಾನಾ ಮಠಾಧೀಶರು ಸೇರಿ ದೋಣಿಯಲ್ಲಿ ನದಿ ಪಾತ್ರಕ್ಕೆ ತೆರಳಿ ಬೆಳಗ್ಗೆ 7:35 ಗಂಟೆಗೆ ವಿಸರ್ಜನೆ ಮಾಡಿ ವಾಪಸ್ಸಾದರು. ಈ ಸಂದರ್ಭದಲ್ಲಿ ಸ್ಥಳೀಯ ಹುನಗುಂದ ಬಿಜೆಪಿ ಶಾಸಕ ದೊಡ್ಡನಗೌಡ ಜಿ ಪಾಟೀಲ್ ಮತ್ತು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಕಾಂಗ್ರೆಸ್ ಪಕ್ಷ ಶಾಸಕ ಶಿವಾನಂದ ಪಾಟೀಲ್ ಹಾಗೂ ಸುಮಾರು 900ರಿಂದ 1000 ಸಾರ್ವಜನಿಕರು ಉಪಸ್ಥಿತರಿದ್ದರು.
ಏ ಆ ಕಡೆ ಸರಿ, ಬೋಟ್ ಟಚ್ ಹಾಕಾವ, ದೂರ ಸರಿ, ದೂರ ಸರಿ, ದೂರ ಸರಿ. ಹಂಗ ಹೋಗ್ಬೇಡ, ಮಗಲ ಮಗಲ ಬರ್ಬೇಡ, ದೂರ ಸರಿ. ಹಂಗ ಹೊಳ್ಳಾಡ್ಸ್ಬೇಡ. ದೂರ ಇರ್ಲಿನ. ನೀವು ಜಗ್ಗಿ ಕುಂದಿರ್ಬೇಕು. ಜಗ್ಗಿ ಲಗ್ ಬರ್ತಾವ.
ನಮ್ಮ ಸುದ್ದಿಗಳನ್ನು ನೋಡಲು KK2 News channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು.